ಇಂದು Basavan Bagevadi ತಾಲೂಕಿನ ನರಸಲಗಿ ಗ್ರಾಮದಲ್ಲಿ ಸಿಪಿಐ ಗುರು ಶಾಂತಗೌಡ ದಾಶಾಳ್ ಅವರ ನೇತೃತ್ವದಲ್ಲಿ ಕರ್ನಾಟಕ ಪೊಲೀಸ್ ಇಲಾಖೆಯಿಂದ ಇತ್ತೀಚೆಗೆ ಜಾರಿಯಾದ ಮನೆ ಮನೆಗೆ ಪೊಲೀಸ್ ಅನ್ನುವ ಕಾರ್ಯಕ್ರಮ ಗ್ರಾಮದಲ್ಲಿ ನಡೆಯಿತು. ಸಿಪಿಐ ಗುರು ಶಾಂತಗೌಡ ದಾಶಾಳ್ ಅವರು ಗ್ರಾಮಸ್ಥರಿಗೆ ಕಾನೂನನ್ನ ಯಾರು ಕೈಗೆ ತೆಗೆದುಕೊಳ್ಬೇಡಿ, ಅದಕ್ಕೆ ನಮ್ಮ ಪೊಲೀಸ್ ಇಲಾಖೆ ಇದೆ, ಯಾವುದೇ ಸಮಸ್ಯೆ ಆದರೂ ನಮ್ಮ ಇಲಾಖೆಗೆ ಬನ್ನಿ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಹಲವಾರು ಪೊಲೀಸ್ ಇಲಾಖೆಯ ಸಿಬ್ಬಂದಿ, ಗ್ರಾಮದ ಮುಖಂಡರು, ಗುರು ಹಿರಿಯರು ಉಪಸ್ಥಿತರಿದ್ದರು. ಮುಂದಿನ ಒಂದು ಸುದ್ದಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಜನತಾ ವಾಹಿನಿ ಸುದ್ದಿ ಮಾಧ್ಯಮ.
ಅದನ್ನು ವಿಚಾರ ಮಾಡದೆ ಹಾಗೆ ಹೇಳ್ತಿದ್ದಾರೆ ಕೇಳ್ತಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಇವ್ರು ನಡೀತಿರ್ತಾರೆ. ಅದಕ್ಕೆ ಹಾಗಾಗಬಾರದು. ಇವತ್ತು ನಾವು ಎಲ್ಲಿದ್ದೇವೆ ಅಂತಂದ್ರೆ ನಮ್ಮ ಮನೆಯಲ್ಲೇ ಪೊಲೀಸರು ಇವತ್ತು ನಮ್ಮ ಮನೆಗೆ ಬಂದವರು ನಮ್ಮ ಮನೆಯಲ್ಲೇ ಇದ್ದಾರೆ ಅಂತ ತಿಳಿದುಕೊಳ್ಳಿ. ಉದ್ದೇಶ ಏನು ಅಂದ್ರೆ ಅವರು ರಕ್ಷಣೆ ಕೊಡ್ತಕ್ಕಂಥದ್ದು ಅವರೊಂದು ಜವಾಬ್ದಾರಿಯಾಗಿರ್ತಕ್ಕಂಥದ್ದು. ಆ ರಕ್ಷಣೆಯನ್ನು ಯಾವ ರೀತಿ ನಾವು ಪಡೆದುಕೋಬೇಕು ಅನ್ನೋದಕ್ಕೆ ಈಗ ಸಾಕಷ್ಟು ಉದಾಹರಣೆಗಳ ಮುಖಾಂತರವಾಗಿ ತಮ್ಮೆದುರಿಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಇಂಥ ಒಂದು ವಿಚಾರವನ್ನು ನಾವು ತಿಳಿದುಕೊಂಡು ಇವತ್ತಿನ ದಿವಸ ಕಳ್ಳಕಾಕರಿಂದ ಎಚ್ಚರಿಕೆಯಿಂದ ಇರಬೇಕಾಗಿದೆ. ಯಾಕಂದ್ರೆ ಇವತ್ತಿನ ದಿವಸ ಏನಾಗಿದೆ ಅಂತಂದ್ರೆ ದುರ್ಚಟಗಳಿಗೆ ಬಿದ್ದು ಇವತ್ತು ದುರ್ಚಟದಿಂದ ನಮ್ಮ ಆರ್ಥಿಕ ಸ್ಥಿತಿಯು ಹದಗೆಡಿಸಿಕೊಂಡು ಇವತ್ತು ಏನೋ ಕಳ್ಳಕಾಕರು ಇವತ್ತು ಹುಡ್ತಕ್ಕಂಥದ್ದು ಬಹಳ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ನಡೀತಾ ಇದೆ. ಮಾನವೀಯತೆ ಅನ್ನೋದು ಮರೆತು ಬಿಟ್ಟಿದ್ದೇವೆ. ಕಾರಣ ಏನು ಅಂತಂದ್ರೆ ದುರ್ಚಟಗಳೇ ಮೂಲ ಕಾರಣ ಅನ್ನುವಂಥದ್ದು ಇದು ಉದ್ದೇಶ. ಇವತ್ತಿನ ದಿವಸ ಯಾರು ಬಡವರಿಲ್ಲ, ಯಾರು ಶ್ರೀಮಂತರಿಲ್ಲ. ಬೇಕಾದವರು ಮನಸ್ಸು ಮಾಡಿದರೆ ಇವತ್ತಿನ ದಿವಸ ಬದುಕುವುದಕ್ಕೆ ನಮಗೆ ಯಾವ ಕೊರತೆನೂ ಕೂಡ ಇವತ್ತು ಸರ್ಕಾರಗಳು ಇವತ್ತ ಮಾಡಿಕೊಟ್ಟಿದ್ದಾವೆ, ಬದುಕುವುದಕ್ಕೆ ಅವಕಾಶವಿದೆ. ಆದರೆ ನಾವು ದುಡಿಯದೆ ಬದುಕಬೇಕನ್ನುವಂತ ಒಂದು ಕೀಳು ಮುಖಾಂತರವೇ ನಾವು ಬದುಕು ನಡೆಸ್ತಿದ್ದೇವಲ್ಲ, ಅದು ನಮ್ಮ ಜೀವಕ್ಕೆ ದೊಡ್ಡ ಅಪಾಯವಾಗಿರ್ತಕ್ಕಂಥದ್ದು. ಅದಕ್ಕೆ ಇವತ್ತು ನಮಗೆ ರಕ್ಷಣೆ ಕೊಡ್ತಕ್ಕಂಥದ್ದು ದೇಶದಲ್ಲಿ ಬರ್ತಕ್ಕಂಥ ಕಳ್ಳಕಾಕರನ್ನು ಯಾವುದೇ ಆದಂಥ ದುಷ್ಕರ್ಮಿಗಳು ನಮ್ಮಲ್ಲಿ ಮೇಲೆ ಬರೋದಕ್ಕೆ ಗಡಿಯಲ್ಲಿರ್ತಕ್ಕಂಥ ಸೈನಿಕರು ರಕ್ಷಣೆ ಮಾಡಿದರೆ, ಇವತ್ತಿನ ದಿವಸ ಒಳಗೆ ಇರ್ತಕ್ಕಂಥ ಈ ಕಳ್ಳ ಕದಿಮರನ್ನು ಇವತ್ತು ಬಂಧನ ಮಾಡೋದಕ್ಕೋಸ್ಕರ ನಮ್ಮ ಈ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆ ಅದಕ್ಕೆ ಸಂಪೂರ್ಣವಾಗಿ ಅದಕ್ಕೆ ಕಂಕಣಬದ್ಧವಾಗಿದೆ ಅನ್ನುವಂಥ ಮಾತಿನ ಮುಖಾಂತರ ನೀವು ತಿಳಿದುಕೊಳ್ಳಬೇಕಾಗಿದೆ. ಅದಕ್ಕೆ ನಾವು ಪೊಲೀಸ್ ಇಲಾಖೆ ಅಂದರೆ ನಾವು ಏನು ಇದು ಏನಪ್ಪಾ ಅವರ ಹತ್ತಿರ ಹೋದರೆ ಏನಾಗುತ್ತೆ ಅನ್ನುವಂಥದ್ದು ಏನಿಲ್ಲ. ಅವರು ಯಾವ ರೀತಿಯ ಸಮಸ್ಯೆವಾಗಿರಲಿ, ಇವತ್ತಿನ ದಿವಸ ನಮಗೆ ಇರ್ತಕ್ಕಂಥ ಕೆಲವು ದ್ವಂದ್ವ ಸಮಸ್ಯೆಗಳನ್ನು ಅವ್ರು ಯಾರಿಗೆ ಮುಚ್ಚು ಮರೆಯಿಂದಲೇ ಇವತ್ತು ನೀವು ಏನೇ ಹೇಳಿದ್ರಿ ಇದನ್ನು ಮುಚ್ಚೆ ನಮ್ಮ ಹೆಸರು ಇಡಬೇಕು ಅಂದ್ರೆ ಅವ್ರು ಇಟ್ಟೇ ಇಡುತ್ತಿದ್ದಾರೆ. ಯಾವ ಪೊಲೀಸರು ತೆಗೆದು ಹೇಳುವುದಿಲ್ಲ.
ಆದ್ರೆ ಇವತ್ತು ಉತ್ತಮವಾಗಿರ್ತಕ್ಕಂಥ ಕೆಲಸಗಳ ಬಗ್ಗೆ ಆಗಿರಬೇಕು. ಇವತ್ತು ಏನೇ ಆಗಿರಲಿ ಅಂತ ಒಂದು ವಿಚಾರಗಳನ್ನು ನಾವೆಲ್ಲರೂ ತಿಳಿದುಕೊಂಡು ಇವತ್ತು ಭಾರತ ದೇಶದಲ್ಲಿ ಒಬ್ಬ ಪ್ರಜಾ ಸತ್ಪಾತ್ರ ಪ್ರಜೆ ಅನಿಸ್ಕೋಬೇಕಂದ್ರೆ ಈ ಭಾರತ ಸಂವಿಧಾನದಲ್ಲಿ ಇರ್ತಕ್ಕಂಥ ಎಲ್ಲ ಕಾನೂನನ್ನು ನಾವು ಪರಿಪಾಲನೆ ಮಾಡಬೇಕಾಗಿದೆ. ಅಂದ್ರೆ ಅದು ನಮ್ಮ ಬದುಕು. ಇವತ್ತಿನ ದಿವಸ ಯಾವುದೂ ಇಲ್ಲ, ದೇವರು ಕಾಪಾಡ್ತಾನೆ, ಅದು ಕಾಪಾಡ್ತಾನೆ ಅನ್ನುವಂಥದ್ದಿಲ್ಲ. ಇವತ್ತು ನಮ್ಮನ್ನು ಕಾಪಾಡ್ತಕ್ಕಂಥದ್ದು ಯಾವುದು ಅಂತಂದ್ರೆ ಈ ದೇಶದ ಕಾನೂನು. ಈ ಕಾನೂನುಬದ್ಧವಾಗಿ ಯಾರು ಇವತ್ತು ವ್ಯಕ್ತಿಗಳಿದ್ದಾರೋ ಅವರು ನಿಜವಾಗಿರ್ತಕ್ಕಂಥ ಸತ್ಪ್ರಜೆಗಳು. ಆ ಪ್ರಜೆಗಳನ್ನು ಕಾಯುವುದಕ್ಕೋಸ್ಕರವಾಗಿ ಇವತ್ತಿನ ದಿವಸ ನಮ್ಮ ಪೊಲೀಸ್ ಇಲಾಖೆಯವರು ಇವತ್ತು ನಮ್ಮ ಗ್ರಾಮಕ್ಕೆ ಬಂದು ಪ್ರತಿಯೊಬ್ಬರನ್ನು ಕೂಡಿಸಿ ಇಂಥ ಒಂದು ಒಳ್ಳೆ ಒಳ್ಳೆ ಆಗಿರ್ತಕ್ಕಂಥ ವಿಚಾರಗಳನ್ನು ಹೇಳಿದ್ದಕ್ಕಾಗಿ, ಅದಕ್ಕಾಗಿ ನಾವು ಎಲ್ಲರೂ ಕೂಡಿ ಅದಕ್ಕೆ ಕೈ ಜೋಡಿಸಿ ಅವರು ಹೇಳಿದಂತ ಎಲ್ಲ ವಿಚಾರಗಳನ್ನು ನಾವೆಲ್ಲರೂ ಪರಿಪಾಲಿಸಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ನಾನು ಕೂಡ ತಮ್ಮೆಲ್ಲರ ಪರವಾಗಿ ಇವತ್ತು ಅವರಿಗೆ ಮಾಡೇ ಮಾಡುತ್ತಿದ್ದೇವೆ ನಾವು ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಕ್ಷಣ ನಮಗೆ
ನ್ಯಾಯ ಸಿಗಬೇಕು.
ಸರ್ವಿಸ್ ಬೇಕು. ಅದೇ ತರ ನೋಡ್ಬೋದು, ಎಲ್ಲ ಇಲಾಖೆಗಳು ಏನ್ ಮಾಡ್ತಾ ಇದಾವೆ, ಎಲ್ಲಾನು ಆನ್ಲೈನ್ ಅಲ್ಲಿ ಲಭ್ಯವಾಗಬೇಕು ಜನಗಳಿಗೆ. ಯಾಕಂತಂತಂದ್ರೆ ಯಾವುದೇ ನಮ್ದು ಏನು ಪ್ರಜಾಪ್ರಭುತ್ವ ದೇಶ, ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರಜೆಗಳೇ ಕೇಂದ್ರ ಬಿಂದು. ಸೊ ಸರ್ವಿಸ್ ಕೊಡೋ ಸರ್ವಿಸ್ ಪ್ರಜಾಪ್ರಭುತ್ವ ಯಾವಾಗ ಯಶಸ್ವಿ ಆಗತ್ತೆ ಅಂತಂದ್ರೆ ಕಟ್ಟ ಕಡೆಯ ಒಂದು ಮೂಲೆಯಲ್ಲಿರುವ ವಾಸಿಸುವ ಜನಗಳಿಗೆ ಸಹ ಯಾವಾಗ ಸರ್ವಿಸ್ ಲಭ್ಯವಾದ ಕಡೆ ಏನಾಗತ್ತೆ, ಅವಾಗ ಪ್ರಜಾಪ್ರಭುತ್ವ ಯಶಸ್ವಿ ಆಗುತ್ತೆ. ಸೊ ಅಂತ ಟೈಮಲ್ಲಿ ಹಲವಾರು ಕಾನೂನುಗಳು, ಹಲವಾರು ಕಾರ್ಯಕ್ರಮಗಳನ್ನ ಗೌರ್ಮೆಂಟ್ಗಳೆಲ್ಲ ಮಾಡ್ತವೆ. ಆದ್ರೆ ನಮಗೆ ಅದರ ಕಾನೂನು ಜ್ಞಾನ ಇರಲ್ಲ, ತಿಳುವಳಿಕೆ ಇರಲ್ಲ. ಎಸ್ಪೆಷಲಿ ಪೊಲೀಸ್ ಇಲಾಖೆ ಬೇಕಾಗಿರುತ್ತೆ ನಿಮಗೆಲ್ಲ. ಯಾಕೆ ಪೊಲೀಸ್ ಇಲಾಖೆ ನಿಮಗೆ ಯಾಕೆ ನೀವು ಆರಾಮದಿ, ನಮ್ಗೆ ಯಾಕೆ ತಲೆ ಕಟ್ಟುವಲ್ಲ ಅಂತಂದ್ರೆ ನೀವು ಸೇಫ್ಟಿ ಝೋನ್ ಅಲ್ಲಿ ಇದ್ದೀರಾ. ಎಲ್ಲರ ನಿಮ್ಮ ಮಗಳ ಯುದ್ಧ ಆಗ್ತಿತ್ತು, ನೀವು ಬಾರ್ಡರ್ ಏರಿಯಾದಲ್ಲಿ ಇತ್ತಂದ್ರೆ ನೀವೆಲ್ಲ ದಿವಸ ಓಡೋಡಿ ಪೊಲೀಸ್ ಬರ್ತಿದ್ರಿ.